ತುಮಕೂರು ತೋಟಗಾರಿಕೆ ಇಲಾಖೆ ಸಂಘದ ವತಿಯಿಂದ ಉಪನಿರ್ದೇಶಕರಾದ ರಮೇಶ್ ರೆಡ್ಡಿ ಅವರಿಗೆ ಸನ್ಮಾನ ಕಾರ್ಯಕ್ರಮ. ತುಮಕೂರು ಜಿಲ್ಲಾ ತೋಟಗಾರಿಕೆ ಉತ್ಪನ್ನ ಬೆಳೆಗಾರರ ಮಾರಾಟ ಮತ್ತು ಸಂಸ್ಕರಣಾ ಸಹಕಾರ ಸಂಘ ನಿಯಮಿತ ಎರಡ್ ಸಾವಿರದ ಇಪ್ಪತ್ತ ಮೂರು ಇಪ್ಪತ್ನಾಲ್ಕನೇ ಸಾಲಿನ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆ ಶ್ರೀ ಎಚ್ ಓಬಳೇಶ್ ಸಹಕಾರ ಸಂಘಗಳ ಸಹಾಯ ನಿಬಂಧಕರು ಇವರ ಅಧ್ಯಕ್ಷತೆಯಲ್ಲಿ ನಡೆದಿದ್ದು, ಶ್ರೀ ಆರ್ ವಸಂತ್ ಕುಮಾರ್ ಸಹಾಯಕ ತೋಟಗಾರಿಕೆ ನಿರ್ದೇಶಕರು ಜಿಲ್ಲಾ ಪಂಚಾಯತ್ ತುಮಕೂರು ಅತಿಥಿಗಳಾಗಿ ಮಾನ್ಯ ಸದಸ್ಯರು ಭಾಗವಹಿಸಿದ್ದು, ಸಭೆಯು ತೋಟಗಾರಿಕಾ ಸಭಾಂಗಣದಲ್ಲಿ ನಡೆಯಿತು. ಇದರಲ್ಲಿ ನೂತನ ಕಾರ್ಯಕಾರಿ ಸಮಿತಿ ಬಗ್ಗೆ ಚರ್ಚೆ ನಡೆಸಿ ಸಂಘದ ಸಮಗ್ರ ಬೈಲಾ ತಿದ್ದುಪಡಿ ಬಗ್ಗೆ ಸದಸ್ಯರ ಅನುಮೋದನೆ ಪಡೆಯಲಾಯಿತು. ಆಪ್ಕಾಮ್ಸ್ ವತಿಯಿಂದ ಜಿಲ್ಲಾಸ್ಪತ್ರೆಯಲ್ಲಿ ಮತ್ತು ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಈಗಾಗಲೇ ತೆರೆದಿದ್ದು, ನೂತನವಾಗಿ ಬಸ್ ನಿಲ್ದಾಣದಲ್ಲಿ ಹೊಸ ಮಳಿಗೆಯನ್ನ ಪ್ರಾರಂಭಿಸಲಾಗುತ್ತದೆ ಹಾಗೂ ನೂತನ ಕೃಷಿ ಉತ್ಪನ್ನ ಮಾರುಕಟ್ಟೆಯಲ್ಲಿ ಹೊಸದಾಗಿ ಅಂಗಡಿಗಳನ್ನು ಪಡೆಯಲಾಗುತ್ತದೆ ಹೊಸದಾಗಿ ಅಂಗಡಿಗಳನ್ನು ಪಡೆಯಲಾಗಿದೆ. ವರದಿ ಕ್ಯಾಮರಾಮ್ಯಾನ್ ಲಕ್ಷ್ಮೀನಾರಾಯಣ್ ಅವರ ಜೊತೆ ಶ್ರೀಕಾಂತ್, ತುಮಕೂರು.
ಮತ್ತೆ ಇದೇ ಥರ ಆಗುತ್ತೆ. ಆ ಥರ ಆಗೋದು ಬೇಡ. ನೀವೆಲ್ಲ ಒಳ್ಳೆ ರೀತಿಯಿಂದ ಸಕಾರಾತ್ಮಕವಾಗಿ ಸ್ಪಂದಿಸ್ತೀರಾ ಅಂತೇಳಿ ಮತ್ತೆ ನಾನು ನೂತನ ಆಡಳಿತ ಮಂಡಳಿ ಈಗ ನೆಕ್ಸ್ಟ್ ಎಲೆಕ್ಷನ್ಗೆ ಇನ್ನು ಮೂರು ನಾಲ್ಕು ತಿಂಗಳೊಳಗಡೆ ಅದನ್ನು ಕ್ರಮ ಇಟ್ಟು ಪ್ರೋಸೆಸ್ ಮಾಡಿ ನೂತನ ಆಡಳಿತ ಮಂಡಳಿ ರಚನೆ ಮಾಡೋಕ್ಕೆ ಅವಕಾಶ ಮಾಡ್ತೀರಾ ಅಂತೇಳಿ ನಾನು ಎರಡು ಒಳ್ಳೆಯ ಮಾತುಗಳನ್ನ, ಒಳ್ಳೆಯ ಸಲಹೆ ಸೂಚನೆಗಳನ್ನ ಹೇಳಿ ಸ್ವೀಕರಿಸಿದ್ದಕ್ಕೆ ಧನ್ಯವಾದಗಳು.
ಸರ್, ಡಿಫ್ರೆನ್ಸ್ ಅಮೌಂಟ್ ಕಟ್ಟಂಗಿಲ್ವಾ ಸರ್ ಶೇರಿಂದು?
ಅದೇ ನೀವು ಕಟ್ಟಲೇಬೇಕಾಗುತ್ತೆ. ಆಸ್ ಪರ್ ಬೈಲ ಏನಿದೆಯೋ ಅದ್ರ ಪ್ರಕಾರ ಕಟ್ಟಲೇಬೇಕಾಗುತ್ತೆ.
ಹಾಂ, ಡಿಫ್ರೆನ್ಸ್ ಫೈವ್ ಹಂಡ್ರೆಡ್ ರುಪೀಸ್ ಕಟ್ಟಬೇಕಂತ.
ನೋಟಿಸ್ ಕೊಡ್ತಾರೆ.
ಗೌಡಪ್ಪ, ಹಿಂದೆ ಜನರಲ್ ಬಾಡಿಯಲ್ಲಿ ಐನೂರು ರೂಪಾಯಿ
ಈಗ ನೋಡಿ ಸರ್, ಈಗ ಆಕ್ಟು ಬೈಲಾ ಪ್ರಕಾರ ಏನಿದೆಯೋ ಏನ್ ಮಾಡ್ಕೊಂಡಿದ್ದೀರೋ, ನಿಮ್ದು ಕಡಿಮೆ ಇದ್ರೆ
ಡಿಫ್ರೆನ್ಸ್ ಅಮೌಂಟ್ ಕಟ್ಟಿ.
ಡಿಫ್ರೆಂಟ್ ಅಮೌಂಟ್ ಕಟ್ಟಬೇಕು.
ಡಿಫ್ರೆನ್ಸ್ ಅಮೌಂಟ್ ನೋಟಿಸ್ ಕೊಡ್ತಾರೆ, ಕಟ್ಟಬೇಕಾಗುತ್ತೆ. ಕಟ್ಟಲಿಲ್ಲ ಅಂದ್ರೆ ಅವ್ರನ್ನ ಅನರ್ಹರ ಪಟ್ಟಿಗೆ ಸೇರಿಸ್ತಾರೆ.
ಎಲ್ರಿಗೂ ಒಪ್ಪಿಗೆ ಐತೆ ಸರ್? ಯಾರು ಐನೂರು ರೂಪಾಯಿಗಿಂತ ಕಡಿಮೆ ಇದೆ ಅವರು ಐನೂರು ರೂಪಾಯಿ ಹಣ ತುಂಬಿದ್ರೆ ಅವ್ರಿಗೆ ವೋಟಿಂಗ್ ಪವರ್ ಬರೋ ರೀತಿಯಲ್ಲಿ ಮಾಡ್ತೀವಿ ಅಂತ ಹೇಳಿದ್ದಾರೆ.
ವೋಟಿಂಗ್ ಪವರ್ಸ್ ಕೊಡ್ತಾರೆ.
ಇದಕ್ಕೆ ಎಲ್ರಿಗೂ ಸಮ್ಮತಿ ಐತಾ? ಆಗ್ಬೋದಾ ಸಾಹೇಬ್ರೆ? ಎಲ್ರಿಗೂ ಸಮ್ಮತಿ ಇದೆ
ಓಕೆ ಸರ್. ನೆಕ್ಸ್ಟ್ ಇನ್ನೇನಾದ್ರೂ ಅತ್ಯುತ್ತಮ ಸಲಹೆ ಏನು ಬೈಲಾದೊಳಗಿರೋ ಅಂಥದಕ್ಕೆ ಸಂಬಂಧಪಟ್ಟಂಗೆ ಮಾತ್ರ, ಬೇರೆ ಬೇಡ.
ಸರ್. ಇನ್ನೊಂದು ಇನ್ನೊಂದು ವಿಚಾರ, ಒಂದು ನಿಮಿಷ ಈ ಕಡೆ, ಒಂದು ನಿಮಿಷ ಈ ಕಡೆ ಕೇಳಿ ದಯಮಾಡಿ. ಇದು ಗಡಬರ ವೆರಿ ಇಂಪಾರ್ಟೆಂಟ್ ವಿಚಾರ ಇದು. ಏನು ಹಾಲ್ ಡೈರಿನಲ್ಲಿ ಹಾಲು ಸರಬರಾಜು ಮಾಡಿದ್ರೆ ವೋಟಿಂಗ್ ಪವರ್ ಬರುತ್ತಲ್ಲ, ಆ ರೀತಿಯಲ್ಲಿ ನಮ್ಮ ನಾವು ಹಣ್ಣು ತರಕಾರಿನ ಸಂಸ್ಥೆಗೆ ಮಾರಾಟ ಮಾಡಿದ್ರೆ ಮಾತ್ರ ವೋಟಿಂಗ್ ಪವರ್ ಬರುತ್ತೆ. ಇದಕ್ಕೊಂದು ರಿಯಾಯಿತಿ ಸಾಹೇಬ್ರ ಕಡೆಯಿಂದ ಸರ್ಕಾರಕ್ಕೆ ಗೊತ್ತಾಕಿ ಎಲ್ರಿಗೂ ವೋಟಿಂಗ್ ಪವರ್ ಬರೋ ಥರ ಒಂದು ಇದು ಮಾಡಲಿಕ್ಕೆ
ನೀವು ಎರಡು ಮಳಿಗೆ ಓಪನ್ ಮಾಡಿ ತಗೊಂಡೋದ ರೈತರ ಮೇಲೆ ಹಾಕ್ಬಿಟ್ಟು ನಿಮ್ಮ ಹೆಸರಿಗೆ ಹಾಕ್ತಾರೆ.
ಅಲ್ಲ ಅದನ್ನೇ.
ಸರ್ ನಿಮ್ಮ ಹೆಸರು? ನಿಮ್ಮ ಹೇಳಿ ಸರ್, ಬನ್ನಿ.
ಏನ್ ಮಾಡೋದು?
ಹಾ? ಆ, ಮ- ಎಲ್ಲಿ ಎ ಪಿ ಎಂ ಸಿ ಅಲ್ಲ?
ಈ ಬಾರಿ ಸರ್, ಸರ್ ಪ್ಲೀಸ್, ನಿಮ್ಮ ಹೆಸರು ಹೇಳಿ ಇವ್ರೆ. ನಿಮ್ಮ ಹೆಸರು. ಈ- ಈ ಬಾರಿ ಆಡಳಿತ ಮಂಡಳಿ ಬರ್ಬೇಕಂದ್ರೆ ನಮಗೆ
ಕೇಳ್ರಿ ಅವ್ರು.
ಆಯ್ತು, ಅದನ್ನು ಬರ್ಸಿದ್ದೀನಲ್ಲ, ಅದು ಮಾತಾಡ್ತೀನಿ ಬಿಡಿ ಅದು.
ಅಲ್ಲ, ಐತಾ ಇಲ್ವಾ ಕೇಳ್ರಿ ಫಸ್ಟು. ಅಲ್ಲ, ಆಲ್ರೆಡಿ ಇವಾಗ ಎ ಪಿ ಎಂ ಸಿ ಯಾರ್ಡಲ್ಲಿ ಅಂಗಡಿ ಇದೆಯಾ ಇಲ್ವಾ ನಿಮ್ದು?
ಇಲ್ಲ ಬಿಡ್ರಿ ಸುಮ್ಮನೆ ಯಾಕೆ.